ಪ್ರೀತಿಯ ವೀಕ್ಷಕರೇ, ನಮಸ್ತೆ. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಈ ಬಾರಿ ಅಧಿಕಾರ ವಹಿಸಿಕೊಂಡ ತಕ್ಷಣವೇ ತನ್ನ ಮೊದಲ ಗ್ಯಾರಂಟಿಯಾಗಿ ಶಕ್ತಿ ಯೋಜನೆಯನ್ನು ಅನುಷ್ಠಾನಗೊಳಿಸಿತ್ತು. ಇದರಿಂದ ರಾಜ್ಯದ ಅರ್ಹತೆ ಇರುವ ಮತ್ತು ಯೋಗ್ಯತೆ ಇಲ್ಲದ ಎಲ್ಲ ಮಹಿಳೆಯರಿಗೂ ಪ್ರಯೋಜನ ಆಯಿತು ಎನ್ನುವುದು ಸತ್ಯ. ಇದಕ್ಕಾಗಿ ಸರ್ಕಾರವನ್ನು ನಾವು ಅಭಿನಂದಿಸುತ್ತೇವೆ. ಆದರೆ ಇದರ ಹಿಂದೆ ಇನ್ನೊಂದು ಕರಾಳ ಸತ್ಯವಿದೆ. ಅದು ಅನುಭವಿಸುತ್ತಿರುವವರನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗುತ್ತಿಲ್ಲ. ಮನೆ ಮಕ್ಕಳು ತಮ್ಮ ಸುಖ ಸಂತೋಷ ಎಲ್ಲವನ್ನು ತ್ಯಾಗ ಮಾಡಿ ಶಕ್ತಿ ಯೋಜನೆಯಿಂದಾಗಿ ತಮ್ಮದೇನು ತಲುಪಿಲ್ಲದಿದ್ದರೂ ಹಲವಾರು. ಆದರೆ ಇದರ ಹಿಂದೆ ಕರಾಳ ಸತ್ಯವಿದೆ. ಅದು ಅನುಭವಿಸುತ್ತಿರುವ ಬೇರೆ ಯಾರಿಗೂ ಗೊತ್ತಿಲ್ಲ. ಮನೆ ಮಕ್ಕಳು ತಮ್ಮ ಸುಖ ಸಂತೋಷ ಎಲ್ಲವನ್ನು ತ್ಯಾಗ ಮಾಡಿ ಈ ಶಕ್ತಿ ಯೋಜನೆಯಿಂದಾಗಿ ತಮಗೇನು ತಪ್ಪಿಲ್ಲದಿದ್ದರೂ ಹಲವು ಮೆಮೊ, ಚಾರ್ಜ್ ಶೀಟ್ಗಳು, ಶಿಕ್ಷೆಗಳು ಎದುರಿಸುತ್ತಾ ಹಗಲಿರುಳು ದುಡಿದು ಈ ಯೋಜನೆಯನ್ನು ಸಾಕಾರಗೊಳಿಸುತ್ತಿರುವ ನಮ್ಮ ರಾಜ್ಯ ಸಾರಿಗೆ ಸಂಸ್ಥೆಯ ನಿಗಮಗಳ KSRTC, BMTC, NW, KSRTC ಮತ್ತು KKRTC ನೌಕರರಿಗೆ ಮಾತ್ರ ಪಂಗನಾಮ ಹಾಕಿರುವ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಇವತ್ತು ಬಸ್ನಲ್ಲಿ ಪೋಸ್ ಕೊಡುತ್ತಿದ್ದಾರೆ. ಈ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮಾಡುವ ಭರವಸೆ ಕೊಟ್ಟು ಈಗ ಹಿಂದೆ ಸರಿದು ದುಡಿಯುವ ಜನರಿಗೆ ಅನ್ಯಾಯ ಎಸಗಿರುವ ಇವರು ಆ ನೌಕರರು ಬಸಿದ ಬೆವರಿನಲ್ಲಿ, ಅವರ ಮನೆಯವರು ಹಾಕಿರುವ ಕಣ್ಣೀರಲ್ಲಿ ರಾಜಕೀಯ ಲಾಭ ಪಡೆಯಲು ಹೊರಟಿರುವುದು ನಾಚಿಕೆಗೇಡು. ಸಮಾಜವಾದಿ ನಾಯಕರ ಮನಸ್ಸು ಕಳಚಿ ಬಿದ್ದಿದೆ. ಮತ್ತೆ ಧರಿಸಿಕೊಳ್ಳುವ ನಿಮ್ಮ ಸಮಾಜವಾದ ನಾಯಕರ ಮುಖವಾಡ ಕಳಚಿ ಬಿದ್ದಿದೆ, ಮತ್ತೆ ಧರಿಸಿಕೊಳ್ಳುವ ಅಗತ್ಯವಿದೆ. ಮಾನ್ಯರೇ, ನೋಡಿ, ಇದು 500 ಕೋಟಿ ಸ್ತ್ರೀ ಅಂದರೆ ಮಹಿಳೆಯರಿಗೆ ಟಿಕೆಟ್ ನೀಡುತ್ತಿರುವುದು. ಆದರೆ ಉಚಿತ ಉಚಿತ ಅಂತೇಳಿ ಕಾರ್ಮಿಕರಿಗೆ ಕೊಡೋದನ್ನು ಕೊಡೋಕ್ಕಾಗ್ತಿಲ್ಲ. ಇದು ಯಾವ ನ್ಯಾಯ ಸ್ವಾಮಿ? ನಿಮಗೆ ಮನಸ್ಥಿತಿ ಇದ್ದರೆ, ಮನುಸ್ಮೃತಿ ಇದ್ದರೆ, ನಿಜವಾಗಿ ನೀವು ಕಾರ್ಮಿಕರ ಪರ ಇದ್ದರೆ ಅವರಿಗೆ ಏನು ಕೊಡಬೇಕೋ ಅದು ಕೊಡಬೇಕಂತ ನೌಕರರು ಕೇಳ್ತಾ ಇದ್ದಾರೆ.